ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಕ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಇವತ್ತಿನ ದಿವಸ ಪತಿವ್ರತ ಧರ್ಮ, ಪತಿವ್ರತೆಯರ ವಿಶಿಷ್ಟವಾದ ಅತ್ಯದ್ಭುತವಾದ ಸಾಮರ್ಥ್ಯ, ಪತಿಯಲ್ಲಿ ನಿಷ್ಠಳಾಗಿ ಇರುವಂತಹ ಸೌಭಾಗ್ಯವತಿಯರ ಅತ್ಯದ್ಭುತವಾದ ಮಹಿಮೆಯನ್ನ ಎರಡು ಕಥೆಗಳ ಮೂಲಕ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಮೊದಲನೆಯದಾಗಿ ಮಹಾಭಾರತದಲ್ಲಿ ಬೇರೆ ಬೇರೆ ಪುರಾಣಗಳಲ್ಲಿ ಬರುವಂತಹ ಕಥೆ ಸುಮತಿ ಸುಮತಿ ಅನ್ನುವಂತಹ ಪತಿವ್ರತ ಶಿರೋಮಣಿ ಹೆಂಡತಿ ಸುಮತಿ, ಅವಳ ಗಂಡ ಮಹಾದುಷ್ಟನಾಗಿರುವಂಥವನು. ಎಷ್ಟರ ಮಟ್ಟಿಗೆ ದುಷ್ಟತನ ಅವನಲ್ಲಿತ್ತು ಅಂದ್ರೆ ವೇಶ್ಯಾಸಂಗವನ್ನ ಮಾಡ್ತಾ ಇದ್ದ. ನಿತ್ಯದಲ್ಲಿ ವೇಶ್ಯಾಸಂಗ ಮಾಡುವಂಥವನು. ದುಡ್ಡಿರುವವರೆಗೂ ಮಾತ್ರ ಅವಳು ಇವನನ್ನ ಸೇರಿಸುವಂಥದ್ದು. ಯಾವಾಗ ಹಣ ಖಾಲಿ ಆಯಿತೋ ಇವನನ್ನ ಹೊರಗಡೆ ಹಾಕಿದ್ದಾಳೆ. ಶ್ರೀಪಾದರಾಜರು ಒಂದ್ ಕಡೆ ಹೇಳ್ತಾರೆ, ಬಿಡುವರು ಗಣೈಕೆಯರು ಹಣ ಇಲ್ಲದವನನ್ನ ಅಥವಾ ಧನ ಇಲ್ಲದವನನ್ನ. ಇವನು ಅಷ್ಟೆಲ್ಲ ಮಾಡಿದ್ರು ಒಂದು ಮಾತಾಡ್ತಿರ್ಲಿಲ್ಲ. ಸುಮತಿ ಬಹಳ ಸಾತ್ವಿಕಳು, ಪತಿಯಲ್ಲಿ ನಿಷ್ಠಳಾಗಿ ಭಕ್ತಿಯಿಂದ ಸೇವೆಯನ್ನ ಮಾಡುವಂಥವಳು. ಯಾವಾಗ ಹೊರಗಡೆ ಹಾಕಿದ್ಲೋ ಆ ಗಣಿಕಾಸ್ತ್ರೀ ಇವನು ಮನೆಗೆ ಬಂದ. ಮನೆಗೆ ಬರ್ಲಿಕ್ಕೆ ಎರಡು ಕಾರಣ. ಒಂದು, ಹಣ ಇಲ್ಲ ಅಂತ ಮನೆ ಕಳಿಸಿದ್ಲು. ಎರಡನೇದ್ದು, ಇವನಿಗೆ ರೋಗ ಬಂತು, ಯಾವುದೋ ಒಂದು ರೋಗ, ಪುಷ್ಯ ರೋಗ. ಮನೆಗೆ ಬಂದಿದ್ದಾನೆ. ಬಂದಂತಹ ಸಂದರ್ಭದಲ್ಲಿ ನಿತ್ಯದಲ್ಲಿ ಅಡಿಗೆ ಮಾಡಿ ಹಾಕೋ ಹಾಗೆ ಅಡಿಗೆ ಮಾಡಿದ್ದಾಳೆ, ಊಟ ಮಾಡ್ರಿ ಎಂದ್ಲು ಹೆಂಡತಿ ಸುಮತಿ ಗಂಡನಿಗೆ. ಇವನೇನು ಊಟ ಮಾಡ್ಲಿಲ್ಲ, ಮಾತಾಡ್ಲಿಲ್ಲ. ಎರಡು ದಿವಸ ಹಿಂಗೆ ಕಳೀತು. ಇವಳು ಮನಸ್ಸಿನಲ್ಲಿ ಅನ್ಕೊಂಡ್ಲು, ಯಾಕೆ ನನ್ನ ಪತಿ ಮಾತಾಡ್ತಾ ಇಲ್ಲ, ನಿತ್ಯದಲ್ಲಿ ಮಾತಾಡುವಂಥವನು, ಸಂತೋಷವಾಗಿರುವಂಥವನು ಯಾಕೆ ಇವತ್ತು ಮಾತಾಡ್ತಾ ಇಲ್ಲ, ಊಟನೂ ಮಾಡ್ತಾ ಇಲ್ಲ? ಕೇಳೇ ಬಿಟ್ಲು ಹೋಗಿ ಗಂಡನನ್ನ, ಏನಾಗಿದೆ ನಿಮಗೆ, ಏನ್ ತೊಂದರೆ ಆಗಿದೆ? ಅದಕ್ಕೆ ಅವಳು ಹೇಳ ಅವನು ಹೇಳ್ದ, ಆ ನೀ ನಿಜವಾಗ್ಲೂ ಪತಿ ಭಕ್ತಿಯನ್ನ ಮಾಡ್ತೀಯ? ಅಲ್ಲ, ಇಷ್ಟು ದಿವಸದಿಂದನೂ ನಾನು ಮಾಡ್ತಾನೆ ಬಂದಿದ್ದೀನಿ, ಎಲ್ಲಾ ರೀತಿಯ ಸೇವೆ ಮಾಡ್ತಾ ಇದ್ದೀನಿ, ನೀವು ಹೇಗೇ ಇದ್ರು ಅನ್ನೋ ಅಭಿಪ್ರಾಯದಲ್ಲಿ ಅದನ್ನು ಬಾಯಿ ಬಿಟ್ಟು ಹೇಳಲಿಲ್ಲ, ಎಲ್ಲಾ ಸೇವೆಯನ್ನು ನಾನು ಮಾಡ್ತಾನೆ ಬಂದಿದ್ದೀನಿ, ಈ ಪ್ರಶ್ನೆಯನ್ನು ಇವತ್ತು ಯಾಕೆ ಕೇಳ್ತಾ ಇದ್ದೀರಿ? ಆಗ ಅವನು ಹೇಳ್ದ, ಇಲ್ಲ ನಾನು ಕೇಳ್ತಾ ಇದ್ದೇನೆ ಹೇಳು, ಪತಿ ಮೇಲೆ ಪ್ರೀತಿಯನ್ನ ಮಾಡ್ತೀಯಾ, ಸೇವೆಯನ್ನ ಮಾಡ್ತೀಯಾ? ಹೌದು, ನಾನು ಮಾಡ್ತೀನಿ. ಹಾಗಿದ್ರೆ ನೋಡು, ನಾನು ಆ ವೇಶ್ಯೆಯ ಸ್ತ್ರೀ ಮನೆಗೆ ಹೋಗ್ತಿದ್ನಲ್ಲ, ಇವತ್ತು ನನ್ನ ಹತ್ರ ಹಣ ಇಲ್ಲ, ಹಣ ಇಲ್ಲ ಅಂತ ಹೊರಗೆ ಹಾಕಿದ್ದಾಳೆ, ನೀನು ಕಟ್ಟಿಕೊಂಡಿರುವಂತಹ ತಾಳಿ ಇದೆ ಅಲ್ಲ, ಅದನ್ನ ಅವಳಿಗೆ ಕೊಟ್ಟು ನನ್ನನ್ನು ಅಲ್ಲಿ ಕರ್ಕೊಂಡು ಹೋಗು ಅಂತ ಆ ಗಂಡ ಹೇಳ್ತಾನಂತೆ. ಇವತ್ತಿನ ಪ್ರಪಂಚದಲ್ಲಿ ಈ ಮಾತನ್ನ ಯಾರಾದ್ರೂ ಹೇಳಿದ್ರೆ ಗಂಡನನ್ನ ಎತ್ತಿಕೊಂಡು ಹೋಗಿ ಅಥವಾ ಬಾಯಿಗೆ ಬಂದ ಹಾಗೆ ಬೈದು ಅವನನ್ನ ಹೊರಗೆ ಹಾಕಿ ಏನೇನೋ ಆಗ ಹೋಗ್ಬಿಡ್ತು. ಆದರೆ ತ್ಯಾಗದಿಂದ ಒಳ್ಳೆಯ ಪುಣ್ಯ ಪ್ರಾಪ್ತಿಯಾಗತ್ತೆ, ಒಳ್ಳೆಯ ನಿಷ್ಠೆಯಿಂದ ಭಗವಂತನ ಅನುಗ್ರಹ ಆಗತ್ತೆ. ಪತಿಯಲ್ಲಿ ಭಗವಂತ ಇದ್ದಾನೆ ಅನ್ನುವಂತಹ ದೃಢವಾದ ವಿಶ್ವಾಸ, ಆ ಶ್ರದ್ಧೆಯಿಂದ ಅವಳೇನ್ ಹೇಳಿದ್ಲು, ಆಗ್ಲಿ ನಿಮ್ಗೆ ಅದರಿಂದನೇ ಸಂತೋಷ ಆಗ್ತದೆ ಅಂದ್ರೆ ಅವಶ್ಯವಾಗಿ ನಾನು ಮಾಡ್ತೀನಿ ಅಂತ. ಎಷ್ಟು ಧೈರ್ಯ ಇರಬೇಕು, ಎಷ್ಟು ಸಮಾಧಾನ ಇರಬೇಕು. ಅಂತಹ ಪರಿಸ್ಥಿತಿ ಅಂತೂ ಇವತ್ತು ಯಾರಿಗೂ ಬಂದಿಲ್ಲ. ಇವನು ರಾತ್ರಿ ಸುಮಾರು ಎಂಟು ಗಂಟೆ ಸುಮಾರು ಹೇಳ್ದ. ಹೇಳ್ದಂತಹ ಸಂದರ್ಭದಲ್ಲಿ ಆ ಹೆಂಡತಿಯಾಗಿರುವಂಥವಳು ಗಂಡನನ್ನ ಕರೆದುಕೊಂಡು ಹೋಗ್ಬೇಕಲ್ಲ, ಎರಡು ದಿವಸದಿಂದ ಊಟ ಇಲ್ಲ, ಸುಸ್ತಾಗಿ ಹೋಗಿದ್ದ. ನೀರನ್ನ ತೆಗೆದುಕೊಂಡ್ಬರ್ಲಿಕ್ಕೆ ಎರಡು ಬುಟ್ಟಿಗಳನ್ನ ಮಾಡ್ತಾರಲ್ಲ, ಹಾಗೆ ಬುಟ್ಟಿಯನ್ನ ಮಾಡಿದ್ದಾಳೆ. ಒಂದ್ ಕಡೆ ಗಂಡನನ್ನ ಕೂಡ್ಸಿದ್ಲು, ಇನ್ನೊಂದ್ ಕಡೆ ಒಂದ್ ಕಲ್ಲಿಟ್ಲು, ಎತ್ಕೊಂಡು ಹೋಗ್ಲಿಕ್ಕೆ ಸುಲಭ ಆಗ್ಲಿ ಅಂತ ಹೇಳಿ. ಆ ಸಂದರ್ಭದಲ್ಲಿ ಹೊರಟಿದ್ದಾಳೆ, ಬೇಗ ಬೇಗ ಹೋಗು ಅಂತ ಮತ್ತೆ ಒತ್ತಾಯ ಗಂಡನದು. ಬೇಗ ಬೇಗ ಹೋಗ್ತಾ ಇದ್ದಾಳೆ. ಹೋಗುವಂತಹ ಸಂದರ್ಭ, ಮಳೆ ಬರ್ತಾ ಇದೆ, ರಾತ್ರಿಯಾಗಿರುವಂತಹ ಸಂದರ್ಭ. ಅಲ್ಲಿ ಒಬ್ಬ ಋಷಿ, ಆಣಿಮಾಂಡವ್ಯ ಅಂತ ಹೇಳುವಂತಹ ಋಷಿ, ಅವರು ತಪಸ್ಸನ್ನ ಮಾಡ್ತಾ ಇದ್ರು. ತಪಸ್ಸನ್ನ ಮಾಡೋ ಸಂದರ್ಭ ಇವಳು ವೇಗ ವೇಗವಾಗಿ ಹೋಗ್ತಾ ಇದ್ದಾಳೆ, ಕಾಲು ಜಾರಿದೆ, ಆಯಾ ತಪ್ಪಿರುವಂತಹ ಸಂದರ್ಭ, ಬಿದ್ದಿದ್ದಾಳೆ. ಬಿದ್ದ ಕೂಡ್ಲೆ ಗಂಡ ಒಂದ್ ಕಡೆ ಹೋಗಿ ಬಿದ್ದಿದ್ದಾನೆ.
ಆ ಕಲ್ಲೇನಿತ್ತಲ್ಲ, ಆ ಕಲ್ಲು ಹೊರಗಡೆ ಬಿದ್ದು ಬುಟ್ಟಿಯಿಂದ ನೇರವಾಗಿ ಬಂದು ಆ ತಪಸ್ಸು ಮಾಡುವಂತಹ ಬ್ರಾಹ್ಮಣನ ತಲೆಗೆ ಬಡದಿದೆ. ಬಡದಿರುವಂತಹ ವೇಗಕ್ಕೆ ಅವನ ತಲೆ ಒಡೆದು ಹೋಗಿದೆ, ರಕ್ತ ಸೋರ್ತಾ ಇದೆ. ತಕ್ಷಣ ಆ ಋಷಿ ಏನು ಮಾಡದ, ಶಾಪವನ್ನೇ ಕೊಟ್ಟ. ಯಾರು ನನಗೆ ಈ ರೀತಿಯಾಗಿ ಆ ಕಲ್ಲಿನಿಂದ ಹೊಡೆಸಿದ್ದಾರೋ, ಯಾವುದಕ್ಕೋಸ್ಕರವಾಗಿ ಹೋಗ್ತಾ ಇದ್ದಾರೋ ಆ ವ್ಯಕ್ತಿ ಸೂರ್ಯೋದಯ ಆಗೋದ್ರೊಳಗೆ ಸತ್ತೋಗ್ಲಿ ಅಂತ ಶಾಪ ಕೊಟ್ಟ. ಅಷ್ಟೊತ್ತಿಗೆ ಇವಳು ಬಂದು ಕೇಳ್ಕೊಂಡ್ಲು, ಇಲ್ಲ ನಾನು ಪತಿಯಲ್ಲಿ ಭಕ್ತಿಯನ್ನು ಮಾಡುವಂಥವಳು, ವೇಗವಾಗಿ ಹೋಗುವಂತಹ ಸಂದರ್ಭದಲ್ಲಿ ಹೀಗಾಗಿದೆ, ದಯಮಾಡಿ ಕ್ಷಮ ಮಾಡಿ ಅಂತ ಬೇಕಾದಷ್ಟು ಕೇಳ್ಕೊಂಡ್ಲು ಸುಮತಿ. ಕೇಳಿದ್ರು, ಏ ಇಲ್ಲ, ನಾನು ಶಾಪ ಕೊಟ್ಬಿಟ್ಟಿದ್ದೇನೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅಂದ. ಅದಕ್ಕೆ ಅವಳಂದ್ಲು, ನಂದು ಒಂದು ಪ್ರಶ್ನೆ ಇದೆ, ನನಗೆ ನನ್ನ ಪತಿಯಲ್ಲಿ ಪ್ರೇಮ ಇದೆ, ಭಕ್ತಿ ಇದೆ, ಹಾಗಾಗಿ ನಾನು ಪತಿಯಲ್ಲೇ ನಿಷ್ಠಳಾಗಿರುವಂಥವಳು, ನನಗೆ ಬೇರೆ ಕಡೆ ಗಮನ ಇಲ್ಲ, ಹಾಗಾಗಿ ಗೊತ್ತಾಗಿಲ್ಲ. ನೀವು ಜಗನ್ನಾಥನಲ್ಲಿ ಮನಸ್ಸನ್ನ ಇಟ್ಟಂಥವ್ರು, ಭಗವಂತನಲ್ಲಿ ಮನಸ್ಸನ್ನು ಇಟ್ಟಂಥವರಿಗೆ ಈ ಜಗತ್ತಿನಲ್ಲಿ ನಡೆಯುವಂತಹ, ನಾನು ಬರುವಂತಹ ಸಂದರ್ಭದಲ್ಲಿ ವೇಗವಾಗಿ ಬಿದ್ದಿದ್ದು, ಕಲ್ಲು ಬಡದಿದ್ದು, ಇವೆಲ್ಲ ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂದ್ರೆ ಅರ್ಥ ಏನು? ದೇವರಲ್ಲಿ ನಿಮ್ಮ ಮನಸ್ಸಿಲ್ಲ, ಡಂಬಾಚಾರದ ತಪಸ್ಸು ಮಾಡ್ತಾ ಇದ್ದೀರಿ, ದೇವರಲ್ಲಿ ನಿಮಗೆ ಭಕ್ತಿ ಇಲ್ಲ, ಹಾಗಾಗಿ ನಿಮ್ಮ ಶಾಪ ನನಗೆ ತಟ್ಟೋದೇ ಇಲ್ಲ. ಎಷ್ಟು ಧೈರ್ಯತನ, ಎಷ್ಟು ನಿಷ್ಠೆ ಅವಳಲ್ಲಿ, ಪತಿವ್ರತೆಯ ಪತಿವ್ರತ ಧರ್ಮದ ಒಂದು ಮಹಾ ಮಹಿಮೆಯನ್ನು ನಾವು ಸುಮತಿಯಲ್ಲಿ ಕಾಣಬಹುದು. ನಿಮ್ಮ ಶಾಪ ನಂಗೇನ್ ತಟ್ಟೋದೇ ಇಲ್ಲ. ನೀವೇನ್ ಶಾಪ ಕೊಟ್ಟಿದ್ದೀರಿ? ಸೂರ್ಯೋದಯ ಆಗೋದ್ರೊಳಗೆ ಸಾಯ್ಲಿ ಅಂತ ಶಾಪ ಕೊಟ್ಟಿದ್ದೀರಿ, ಹೌದಾ? ನಾನು ಒಂದ್ ಶಾಪ ಕೊಡ್ತೀನಿ ಅಂತಲೂ, ಅದಕ್ಕೆ ಪ್ರತಿಶಾಪ. ಸೂರ್ಯೋದಯ ಆದ್ರೆ ತಾನೇ ನನ್ನ ಪತಿ ಸಾಯೋದು, ಸೂರ್ಯೋದಯನೇ ಆಗೋದು ಬೇಡ ಅಂತ ಪ್ರತಿಶಾಪ ಕೊಟ್ರು. ಸೂರ್ಯೋದಯ ಆಗಲೇ ಇಲ್ಲ. ಎರಡು ದಿವಸ ಆಯ್ತು, ಮೂರು ದಿವಸ ಆಯ್ತು, ಎಂಟು ದಿವಸ ಆದ್ರೂ ಸೂರ್ಯೋದಯ ಆಗಲೇ ಇಲ್ಲ. ಆ ಸಂದರ್ಭದಲ್ಲಿ ಬ್ರಹ್ಮದೇವರಿಗೆ ಈ ವಿಷಯ ಗೊತ್ತಾಯ್ತು. ಅಲ್ಲಿ ತನಕ ಹೋಯ್ತು, ದೇವತೆಗಳ ಮೇಲ್ ಲೋಕಕ್ಕೆ ಹೋಯ್ತು, ಅಲ್ಲಿಂದ ಬ್ರಹ್ಮದೇವರ ಹತ್ರ ಹೋಯ್ತು. ಬ್ರಹ್ಮದೇವರು ಬಂದಿದ್ದಾರೆ. ನೋಡಿ, ಪತಿವ್ರತೆಯರ ಮಹಿಮೆ ಎಷ್ಟಿದೆ ಅಂದ್ರೆ ಸಾಕ್ಷಾತ್ ಬ್ರಹ್ಮದೇವರು ಬಂದು ಕೇಳ್ತಾರಂತೆ ಸುಮತಿಯನ್ನ, ಹಾಗೆಲ್ಲ ಮಾಡಬಾರದು, ಸೂರ್ಯ ಇಲ್ಲ ಅಂದ್ರೆ ಜಗತ್ತಿನ ವ್ಯಾಪಾರವೇ ನಿಂತು ಬಿಡ್ತದೆ, ಆ ಶಾಪವನ್ನ ತಿರುಗಿ ತೆಗೆದುಕೊಳ್ಳು ಅಂತ ಹೇಳಿದಾಗ ಅದಕ್ಕೆ ಅವಳು ಹೇಳಿದ್ಲು, ನಾನೇನೆ ತೆಗೆದುಕೊಳ್ತೀನಿ ಶಾಪವನ್ನ, ಅವರು ತಗೊಳ್ಳಿ, ಅವ್ರು ಶಾಪ ಕೊಟ್ಟಿದ್ದಾರಲ್ಲ ನನ್ ಗಂಡ ಸಾಯಿಲಿ ಅಂತ, ಆ ಶಾಪ ಅವ್ರು ವಾಪಸ್ ತಗೊಳ್ಳಿ, ನಾನು ತಗೊಂತೀನಿ. ಅದಕ್ಕೆ ಪರಿಹಾರ ಮಾಡಬೇಕು, ಶಾಪವನ್ನಂತೂ ಕೊಟ್ಬಿಟ್ಟಿದ್ದಾರೆ ಇಬ್ರು, ಅದಕ್ಕೆ ಒಂದು ಪರಿಹಾರ ಮಾಡ್ಕೊಳ್ರಿ ಇಬ್ರು. ಏನ್ ಪರಿಹಾರ? ಬ್ರಹ್ಮದೇವರು ಹೇಳಿದ್ರಂತೆ ಏನ್ ಪರಿಹಾರ ಮಾಡ್ಕೊಳ್ಬೇಕು. ಅದಕ್ಕೆ ಅವ್ರು ಹೇಳಿದ್ರಂತೆ, ಈ ಋಷಿ ಇದ್ದಾನಲ್ಲ ಮಣಿ ಆಣಿಮಾಂಡವ್ಯ, ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿದ್ದಾನೆ, ತುಲಾ ಸ್ನಾನದ ಫಲ ಒಂದು ತಿಂಗಳು ಪರ್ಯಂತರವಾಗಿ ಮಾಡಿದ್ದಾನೆ. ಅದರ ಒಂದು ದಿವಸದ ಫಲವನ್ನ ನಿನ್ನ ಗಂಡನಿಗೆ ಕೊಟ್ಬಿಟ್ರೆ ನಿನ್ ಗಂಡ ಬದುಕ್ತಾನೆ, ಏನೂ ತೊಂದರೆ ಆಗೋದಿಲ್ಲ. ಅವನಿಗೆ ಅದನ್ನು ಕೊಡ್ಲಿಕ್ಕೆ ಹೇಳ್ತೀನಿ. ನೀನು ಚಾತುರ್ಮಾಸ್ಯ ಕಾಲದಲ್ಲಿ ಲಕ್ಷಬತ್ತಿ ವ್ರತವನ್ನ ಮಾಡಿದ್ದೀಯ. ಆ ಲಕ್ಷಬತ್ತಿ ವ್ರತವನ್ನ ಮಾಡುವಂತಹ ಸಂದರ್ಭದಲ್ಲಿ ನಿನಗೆ ಏನು ಬತ್ತಿ ಮಾಡುವಂತಹ ಸಮಯ ಇದೆ ಅಲ್ಲ, ಅದರ ಒಂದು ಕ್ಷಣ ಅಂದ್ರೆ ಮೂರು ಸಾರೆ ಕಣ್ಣನ್ನ ಮಿಟಿಕಿಸುವಂತಹ ಸಮಯ, ಆ ಒಂದು ಕ್ಷಣದ ಪುಣ್ಯವನ್ನ ನೀನ್ ಅವನಿಗೆ ಕೊಡು, ಆ ಋಷಿಗೆ. ಅವನು ಬದುಕ್ತಾನೆ ಇವನು ಬದುಕ್ತಾನೆ ಅಂತ ಹೇಳಿಬಿಟ್ಟು ಹಂಗೆ ಆಗ್ಲಿ ಅಂತ ಕೊಟ್ಟಿದ್ದಾರೆ. ಇದ ಎರಡರ ಪ್ರಭಾವದಿಂದ, ಅಂದ್ರೆ ಇದನ್ನೆಲ್ಲ ವಿಜಯದಾಸರು ತಮ್ಮ ಸುಳಾದಿಯಲ್ಲೇ ಹೇಳ್ತಾರೆ, ಒಬ್ಬ ಪತಿವ್ರತೆಯು ಸೂರ್ಯನನ್ನು ಚಲಿಸದಂತೆ ಮಾಡಿದಳು. ನೋಡ್ರಿ, ಎಷ್ಟು ಅದರ ಒಂದು ಆ ಪತಿವ್ರತ ಧರ್ಮದ ಮಹಿಮೆಯನ್ನು ನಾವಿಲ್ಲಿ ಕಾಣಬಹುದು. ಇನ್ನೊಬ್ಬಳು ಚಿತ್ರಗುಪ್ತನ ಮಾತನ್ನ ಕೇಳಿದಳು. ಇದು ಒಂದು ಕಥೆ, ಆ ಸುಮತಿಯ ಕಥೆ. ಮುಂದೆ ಆ ಆ ಬ್ರಾಹ್ಮಣ ಬದುಕಿದ್ದಾನೆ, ಋಷಿಯ ರೋಗವು ಪರಿಹಾರ ಆಗಿದೆ, ತಲೆ ಒಡೆದಿದ್ದು. ಇದೆಲ್ಲವೂ ಆ ಪಾತಿವ್ರತದ ಧರ್ಮದ ಒಂದು ಪ್ರಭಾವದಿಂದ ಆಗಿರುವಂಥದ್ದು. ಮುಂದೆ ವಿಮಾನವನ್ನ ಹತ್ತಿ ಸದ್ಗತಿಯನ್ನ ಕಂಡ್ರು ಅಂತ ನಾವು ಕಾಣ್ತೀವಿ. ಇನ್ನು ಎರಡನೇದಾಗಿ ಒಬ್ಬ ಬ್ರಾಹ್ಮಣ, ಅವನು ನಿತ್ಯದಲ್ಲಿ ಒಬ್ಬರ ಮನೆಗೆ ಭೋಜನವನ್ನ ಮಾಡ್ಲಿಕ್ಕೆ ಹೋಗುವಂಥದ್ದು, ಶ್ರಾದ್ದ ಮಾಡಿಸೋದು, ಊಟವನ್ನ ಮಾಡುವಂಥದ್ದು. ಎಲ್ಲರಿಗೂ ಹೇಳ್ಬಿಡ್ತಿದ್ದ ಇವನೇ, ನೋಡ್ರಿ ಇವತ್ತು ನಿಮ್ ತಂದೆದು, ಇವತ್ತು ನಿಮ್ ತಾಯಿದು, ಎಲ್ಲರೂ ಕರಿತಿದ್ರು, ಶ್ರಾದ್ದ ಮಾಡ್ತಿದ್ದ, ಊಟ ಮಾಡ್ಕೊಂಡ್ ಬರ್ತಿದ್ದ. ಶ್ರಾದ್ದ ಮಾಡಿಸಿ ಹೆಂಡತಿ ಹೇಳ್ತಿದ್ಲು, ಅಲ್ಲ ದಿನ ಯಾಕೆ ಹೋಗ್ತೀರಿ ಶ್ರಾದ್ದದ ಊಟಕ್ಕೆ, ನಾನಿದ್ದೀನಿಲ್ಲ, ನಾನು ಅಡಿಗೆ ಮಾಡ ಹಾಕ್ತಿದ್ದಲ್ಲ. ಅವನು ಏ ಇಲ್ಲ ಹೋಗ್ತೀನಿ ಅಂತ ಹೋಗ್ತಿದ್ದ. ಒಂದ್ ದಿವ್ಸ ಹೇಳಿದ್ಲು ಹೆಂಡತಿ, ಬೇಡ ಇವತ್ತೊಂದ್ ದಿವ್ಸ ಹೇಳ್ತೀನಿ ಕೇಳಿ, ಇನ್ನು ಮೇಲಿಂದ ಶ್ರಾದ್ದ ಊಟಕ್ಕೆ ಹೋಗಬೇಡಿ, ಮನೆಯಲ್ಲೇ ಊಟ ಮಾಡಿ. ಅವನಿಗೆ ಏನನ್ನಿಸ್ತೋ ಏನೋ, ಆಗ್ಲಿ ಹಂಗೆ ಆಗ್ಲಿ, ಇನ್ಮೇಲಿಂದ ಪ್ರತಿಜ್ಞೆ ಮಾಡ್ದ, ಇನ್ಮೇಲಿಂದ ನಾನು ಶ್ರಾದ್ದದ ಮನೆಗೆ ಊಟಕ್ಕೆ ಹೋಗೋದೇ ಇಲ್ಲ, ಆ ನೀನ್ ಏನ್ ಅಡಿಗೆ ಮಾಡ್ತೀಯೋ ಅದನ್ನೇ ಊಟ ಮಾಡ್ತೀನಿ ಅಂತ ಅಂದ. ಆಯ್ತು, ಅವಳಿಗೆ ಬಹಳ ಸಂತೋಷ ಆಗ್ಬಿಡ್ತು. ದಿನಾ ಪಾಪ ಅಡಿಗೆ ಮಾಡ್ತಿದ್ಲು, ಗಂಡ ಊಟ ಮಾಡ್ತಿರ್ಲಿಲ್ಲ, ಹೊರಗಡೆ ಹೋಗ್ತಿದ್ದ. ಇವತ್ತು ಬಹಳ ಸಂತೋಷ ಆಗಿ ವಿವಿಧವಾದ ಪದಾರ್ಥಗಳನ್ನು ಮಾಡಿ ಅವನಿಗೆ ಅಡಿಗೆ ಮಾಡಿ ದೇವರ ನೈವೇದ್ಯ ಮಾಡಿ ಬಡಿಸಿದ್ಲು. ಗಂಡ ಊಟಕ್ಕೂತ. ಆ ಹೆಂಡತಿಯ ಹೆಸರು ಸುವರ್ಚ ಅಂತ ಹೆಸರು. ಊಟವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ದ. ಪ್ರಾರಂಭ ಮಾಡಿದಾಗ ಮೊದಲಿಗೆ ಪಾಯಸ ಹಾಕಿರ್ತಾರಲ್ಲ, ಆ ಪಾಯಸವನ್ನು ತಿಂತಾ ಇದ್ದ. ತಿನ್ನೋ ಮುಂದೆ ಹೇಳ್ದ ಹೆಂಡತಿಗೆ, ಬಹಳ ಚೆನ್ನಾಗಿ ಮಾಡಿದ್ದೀಯಾ ಪಾಯಸ ಆ ಸಮಯಕ್ಕೆ ಯಮಲೋಕದಲ್ಲಿ ಯಮದೇವರು ಚಿತ್ರಗುಪ್ತರಿಗೆ ಹೇಳಿದ್ರಂತೆ, ಅವನ ಆಯುಷ್ಯ ಮುಗಿದಿದೆ, ಅವನನ್ನು ಕರ್ಕೊಂಡ್ ಬಾ. ಸರಿಯಾಗಿ ಬಂದ್ರು. ಇವನು ಪಾಯಸ ತಿನ್ನೋ ಸಮಯ. ಹೆಂಡತಿಗೆ ಹೇಳ್ತಾ ಇದ್ದಾನೆ, ಪಾಯಸ ಬಹಳ ಚೆನ್ನಾಗಿದೆ. ಹೊರಗಡೆ, ಮನೆಯ ಹೊರಗಡೆ ನಿಂತಿರುವಂತಹ ಚಿತ್ರಗುಪ್ತ ಜೋರಾಗಿ ನಕ್ಕ. ಇನ್ನೇನು ಸತ್ತೇ ಹೋಗ್ತಾನೆ, ಪಾಯಸ ತಿಂತಾ ಇದ್ದಾನೆ ಅಂತ ಅವನ ಮನಸ್ಸಿನಲ್ಲಿ. ಆ ಸಂದರ್ಭದಲ್ಲಿ ಈ ಕೂತಿರುವಂತಹ ಬ್ರಾಹ್ಮಣನಿಗೆ ನಕ್ಕಿದ್ದು ಕೇಳಿಸ್ಲಿಲ್ಲ. ಆದರೆ ಪತಿವ್ರತೆಯ ಒಂದು ವೈಶಿಷ್ಟ್ಯತೆ, ಪತಿವ್ರತ ಧರ್ಮವನ್ನ ಪಾಲನೆ ಮಾಡಿದ್ದಂತಹ ಆ ಸೌಭಾಗ್ಯವತಿಗೆ ನಕ್ಕಿದ್ದು ಕೇಳಿಸ್ತು. ಯಾರೋ ನಗ್ತಾ ಇದ್ದಾರಲ್ಲ ಹೊರಗಡೆ ಅಂತ ಹೇಳಿ ಹೊರಗಡೆ ಬಂದಿದ್ದಾಳೆ. ಬಾಗಿಲು ತೆಗೆದ್ಲು, ಯಾರೂ ಕಾಣಿಸ್ಲಿಲ್ಲ. ಅಲ್ಲ, ಮತ್ತೆ ನಕ್ಕಿದ್ದಂತೂ ನಿಜ, ಆದ್ರೆ ಮತ್ತೆ ಯಾರು ಕಾಣಿಸ್ತಾ ಇಲ್ಲಲ್ಲ. ಒಂದು ಕ್ಷಣ ಭಗವಂತನಿಗೆ ಕೈ ಮುಗಿದು ಹೇಳಿದ್ಲು, ಪ್ರಾರ್ಥನೆ ಮಾಡ್ಕೊಂಡ್ಲು, ನಾನು ನನ್ನ ಪತಿಯ ಪ್ರೇಮವನ್ನ ಸಂಪಾದನೆ ಮಾಡಿದ್ರೆ, ಪತಿವ್ರತ ಧರ್ಮವನ್ನ ನಿಷ್ಠೆಯಿಂದ ಪಾಲನೆ ಮಾಡಿದ್ರೆ, ಯಾರು ನಕ್ಕಿದ್ದಾರೋ ಅವ್ರು ನನ್ನ ಕಾಣಿಸ್ಲಿ ಅಂತ. ತಕ್ಷಣ ಚಿತ್ರಗುಪ್ತರು ಕಾಣಿಸಿದ್ರು. ಇವಳ ಪತಿವ್ರತ ಧರ್ಮ ನೋಡಿ ಹೇಗಿದೆ, ಯಮ ಕಿಂಕರರು ಬರಬೇಕಾಗಿತ್ತು, ಆದರೆ ಇವಳ ಪತಿ ಧರ್ಮದಿಂದ, ಪಾತಿವ್ರತ್ಯದ ಪ್ರಭಾವದಿಂದ ಚಿತ್ರಗುಪ್ತರು ಬಂದಿದ್ದಾರೆ. ದೊಡ್ಡವರು ಬಂದ್ಕೊಳ್ಳೆ ನಾವೇನ್ ಮಾಡ್ತೀವಿ? ಸಾಮಾನ್ಯವಾಗಿ ಲೋಕದಲ್ಲಿರುವಂತಹ ವ್ಯವಹಾರ, ಸರಿಯಾಗಿರುವಂತಹ ಸಜ್ಜನರು ಮಾಡುವಂತಹ ಕ್ರಿಯೆ, ದೊಡ್ಡವರು ಬಂದು ಕೊಳ್ಳೆ ನಮಸ್ಕಾರ ಮಾಡುವಂಥದ್ದು. ಇವಳು ಹೋಗಿ ನಮಸ್ಕಾರ ಮಾಡಿದ್ಲು. ನಮಸ್ಕಾರ ಮಾಡಿದ ಕೂಡಲೇ ಏನ್ ಆಶೀರ್ವಾದ ಮಾಡಬೇಕು? ದೀರ್ಘ ಸುಮಂಗಲಿ ಭವ ಅಂತ ಹೇಳಬೇಕು. ಆದ್ರೆ ಬಂದಿರೋದೇ ಅವನನ್ನು ಕರ್ಕೊಂಡು ಹೋಗ್ಲಿಕ್ಕೆ. ನಮಸ್ಕಾರ ಮಾಡಿದ ಮೇಲೂ ಆಶೀರ್ವಾದ ಮಾಡ್ಲಿಲ್ಲ ಅಂದ್ರೆ ನಮಸ್ಕಾರ ಮಾಡಿದವನಿಗೆ ಯಾರು ಮಾಡಿಸ್ಕೊಂಡಿರ್ತಾನಲ್ಲ ಅವನೆಲ್ಲ ಆಯುಷ್ಯ ಹೋಗ್ಬಿಡ್ತದೆ. ಅದಕ್ಕೆ ಚಿತ್ರಗುಪ್ತರು ಹೇಳಿದ್ರು, ನಾನೀಗ ಆಶೀರ್ವಾದ ಮಾಡಬೇಕು ಅಂದ್ರೆ ಮಾಡೋ ಹಾಗಿಲ್ಲ, ಯಾಕೆ ನಿನ್ ಗಂಡನ್ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿರುವಂಥದ್ದು. ಆದ್ರೆ ಆಶೀರ್ವಾದ ಮಾಡ್ಲೇ ಇಲ್ಲ ಅಂದ್ರೆ ನನ್ನ ಆಯುಷ್ಯ ನಿನಗೆ ನಿನ್ನ ಪತಿಗೆ ಬಂದ್ಬಿಡ್ತದೆ. ಅದಕ್ಕೆ ಯಮದೇವರ ಮಾತು ಸುಳ್ಳಾಗಬಾರದು, ಕರ್ಕೊಂಬ ಅಂತ ಹೇಳಿದ್ದಾರೆ. ನಿನಗೂ ಆಶೀರ್ ನಮಸ್ಕಾರ ಮಾಡಿದ್ದೀಯಾ, ನಿನಗೆ ಆಶೀರ್ವಾದ ಮಾಡಬೇಕು. ಅದಕ್ಕೊಂದು ಒಳ್ಳೆ ಉಪಾಯವನ್ನು ಹೇಳ್ತೀನಿ ಕೇಳು. ಏನು ಉಪಾಯ? ನಾನು ನಿನಗೊಂದು ಮಂತ್ರ ಹೇಳ್ಕೊಡ್ತೇನೆ. ಅದು ಯಮದೇವರಿಗೆ ಬಹಳ ಪ್ರೀತಿಕರವಾಗಿರುವಂತಹ ಮಂತ್ರ. ಈ ಮಂತ್ರವನ್ನ ನಿನ್ನ ಗಂಡನಿಗೆ ಹೇಳಿಕೊಡು. ಹತ್ತು ದಿವಸದ ಪರ್ಯಂತರವಾಗಿ. ಅದಕ್ಕೆ ನೋಡಿ ಲೋಕದಲ್ಲಿ ಹೇಳ್ತಾರೆ, ಹತ್ತು ದಿವಸದವರೆಗೆ ಗಂಡ ಸತ್ತ ಮೇಲೂ ಮುತ್ತೈದೆ ಇದ್ದ ಹಾಗೆ ಆ ಸಮಯದಲ್ಲಿ ಬಂದು ನೋಡ್ಕೊಂಡ್ ಬರ್ರಿ ಅಂತಂತಾರೆ. ಶಾಸ್ತ್ರದಲ್ಲಿ ಪ್ರಮಾಣ ಪದ್ಧತಿ ನಾವು ಲೋಕದಲ್ಲಿ ಕಾಣ್ತೀವಿ, ಅಷ್ಟು ಅದಕ್ಕೆ ಆ ನಿಷ್ಠತೆ ಇದೆ. ನೀನು ಹತ್ತು ದಿವಸದವರೆಗೂ ಹಾಗೇ ಇರು, ನಾನು ನಿನ್ ಗಂಡನ್ ಕರ್ಕೊಂಡು ಹೋಗಿ ಮತ್ತೆ ಕರ್ಕೊಂಡ್ ಬಂದ್ಬಿಡ್ತೀನಿ. ಯಾಕೆ ನಾ ಆಶೀರ್ವಾದ ಮಾಡಬೇಕಲ್ಲ, ಮಾಡಿದ್ದೀನಿ ನಾನು ದೀರ್ಘ ಸುಮಂಗಲಿ ಭವ ಅಂತ ನಮಸ್ಕಾರ ಮಾಡಿದ ಪ್ರಭಾವದಿಂದ.
ಆ ಮಂತ್ರವನ್ನ ಗಂಡನಿಗೆ ನೀ ಹೇಳ್ಕೊಡು ಅಂತ ಚಿತ್ರಗುಪ್ತರು ಹೇಳಿದ್ರು. ಚಿತ್ರಗುಪ್ತರ ಮಂತ್ರವನ್ನ ಹೇಳಿಕೊಟ್ಟ ಮೇಲೆ ಆ ಹೆಂಡತಿ ಬಂದು ಸುವರ್ಚೆ ಗಂಡನಿಗೆ ಹೇಳಿದ್ಲು. ಗಂಡನನ್ನ ಕರೆದುಕೊಂಡು ಹೋದ್ರು ಚಿತ್ರಗುಪ್ತರು. ಯಮಲೋಕದಲ್ಲಿ ಪ್ರಶ್ನೆ ಆಯ್ತು. ಯಮದೇವರಿಗೆ ಮುಂದೆ ಆ ಗಂಡ ಆ ಮಂತ್ರವನ್ನ ಹೇಳ್ದ. ಸಂತೋಷ ಆಗ್ಬಿಡ್ತು ಯಮದೇವರಿಗೆ. ಯಮದೇವರು ಪ್ರಶ್ನೆ ಕೇಳಿದ್ರು, ನಿಂಗ್ ಯಾರು ಈ ಮಂತ್ರ ಹೇಳ್ಕೊಟ್ರು? ಯಾಕೆಂದ್ರೆ ಚಿತ್ರಗುಪ್ತರಿಗೆ ಮತ್ತು ಯಮದೇವರಿಗೆ ಇಬ್ಬರಿಗೆ ಗೊತ್ತಿರುವಂತಹ ಮಂತ್ರ ನಿನಗೆ ಯಾರು ಹೇಳ್ಕೊಟ್ರು? ಆಗ ಅವನಂದ, ಇಲ್ಲ ನನ್ನ ಹೆಂಡತಿ ನನಗೆ ಹೇಳ್ಕೊಟ್ರು ಅಂತದ್ದು ಈ ಮಂತ್ರನ. ಅಷ್ಟೊತ್ತಿಗೆ ಅಲ್ಲೇ ದೂರದಲ್ಲಿ ನಿಂತಿದ್ರು. ಹೆಂಡತಿಗೆ ಹೇಳ್ಕೊಟ್ಟಿರೋರು ಯಾರು? ಚಿತ್ರಗುಪ್ತರು ಅಲ್ಲೇ ನಿಂತಿದ್ರು. ಒಂದ್ಸಾರಿ ನೋಡಿದ್ರು ಯಮದೇವರು. ಯಮದೇವರಂದ್ರು, ಸ್ವಾಮಿ ನಿಮಗೆಲ್ಲ ವಿಷಯ ಗೊತ್ತಿದೆ, ನೀವು ನೋಡಿದ್ದೀರಿ, ನಿಮಗೆಲ್ಲ ಗೊತ್ತಿರುವಂಥದ್ದೇ. ಆಗ ಯಮದೇವರು ಒಂದು ಮಾತು ಹೇಳ್ತಾರೆ, ನೋಡಪ್ಪ, ನಿನ್ನ ಆಯುಷ್ಯ ಮುಗಿದು ಹೋಗ್ಬಿಡುವಂಥದ್ದು, ಆದರೆ ನಿನ್ನ ಹೆಂಡತಿ ಇದ್ದಾಳಲ್ಲ, ಅವಳು ಮಾಡುವಂತಹ ಪಾತಿವ್ರತ್ಯದ ಧರ್ಮದ ಪ್ರಭಾವದಿಂದ ನೀನು ಬದುಕಿದ್ದೀಯಾ. ನಿನ್ನನ್ನ ಎಳೆದುಕೊಂಡ್ಬರ್ಲಿಕ್ಕೆ ಯಮಕಿಂಕರೇ ಬರಬೇಕಾಗಿತ್ತು, ಆದರೆ ಯಮದೂತರು ಬರಲಿಲ್ಲ, ಯಮಕಿಂಕರರು ಬರಲಿಲ್ಲ, ಚಿತ್ರಗುಪ್ತರು ಬಂದಿದ್ದಾರೆ. ಅವಳು ಅವಳಿಗೆ ಅವರು ಕಂಡಿದ್ದಾರೆ. ಇದೆಲ್ಲ ಪತಿವ್ರತ ಧರ್ಮದ ಪ್ರಭಾವದಿಂದ ಬಂದಿರುವಂಥದ್ದು. ಇನ್ನು ಮೇಲೆ ಆ ಶ್ರಾದ್ದಕ್ಕೆ ಹೋದೆ, ಈ ಶ್ರಾದ್ದದ ಮನೆಗೆ ಊಟಕ್ಕೆ ಹೋದೆ ಅಂತ ಹೇಳಿ ಹೆಚ್ಚು ಸಮಯವನ್ನ ವ್ಯರ್ಥ ಮಾಡದೆ, ಕರೆದ್ರೆ ಬಹಳ ಸಂತೋಷ ಹೋಗ್ಲಿ, ಹಗಲೆಲ್ಲ ಹಗಲೆಲ್ಲ ಬರೇ ಊಟಕ್ಕೆ ಹೋಗೋದಾದ್ರೆ ಆ ಹೋಗಿ ಬಂದ ಮೇಲೆ ಜಪವನ್ನ ಮಾಡಬೇಕು. ಜಪವನ್ನ ಮಾಡದೆ, ಪಾರಾಯಣವನ್ನ ಮಾಡದೆ ನಾವು ಹಂಗೆ ಮತ್ತೆ ಇನ್ನೊಬ್ಬರ ಮನೆಗೆ ಹೋದ್ವಿ ಅಂದ್ರೆ ಆ ಮಾಡಿರೋ ವ್ಯಕ್ತಿಯ ಒಂದು ಪಾಪ ನಮಗೆಲ್ಲ ಬರ್ತಾ ಇರುತ್ತೆ, ನಮ್ಮ ಪುಣ್ಯ ಅವನಿಗೆ ಹೋಗ್ತಾ ಇರುತ್ತೆ. ಹಾಗಾಗಿ ಜನ್ಮ ಪಾಪ ವಿನಾಶಕವಾಗಿರುವಂತಹ ಜಪ ನಿತ್ಯದಲ್ಲಿ ಗಾಯತ್ರಿ ಜಪವನ್ನ ಬ್ರಾಹ್ಮಣನಾಗಿರುವಂತವನು ಮಾಡಬೇಕಪ್ಪ. ಇದನ್ನ ಇವತ್ತಿಂದ ರೂಢಿಸ್ಕೋ, ಒಳ್ಳೆಯ ಸಾಧನೆ ಮಾಡ್ಕೋ, ಉದ್ಧಾರ ಆಗೋ ಅಂತ ಹೇಳಿ ಯಮದೇವರು ಉಪದೇಶವನ್ನ ಮಾಡಿದ್ದಾರೆ. ಹೀಗೆ ಸುಮತಿ ಮತ್ತು ಸುವರ್ಚೆಯ ಕಥೆ ಪತಿವ್ರತ ಧರ್ಮದ ಮಹಾಮಹಿಮೆಯನ್ನ ತಿಳಿಸುವಂಥದ್ದು.